ಪಾಲಕ್ ಸೊಪ್ಪನ್ನ ಬಳಸಿ ನೀವು ಎಷ್ಟೋ ರೆಸಿಪೀಸ್ನ ಮಾಡಿರ್ತೀರ, ಬಟ್ ಈ ರೆಸಿಪೀಸು ಖಂಡಿತ ನೀವು ಮಾಡೂ ಇರಲ್ಲ, ತಿಂದೂ ಇರಲ್ಲ. ಪಾಲಕ್ ಸೊಪ್ಪು ಬಳಸಿ ಒಂದು ಸ್ಪೆಷಲ್ breakfast recipe ಮಾಡ್ತಿದ್ದೀನಿ. ಅದಕ್ಕಾಗಿ ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ ಮತ್ತು ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಅಕ್ಕಿ ಹಾಕ್ತಿದ್ದೀನಿ. ಅಕ್ಕಿ ಯಾವುದು ಭೀ ತೊಗೊಂಡ್ರು ಭೀ ನಡೆಯುತ್ತೆ. ನಾನಿಲ್ಲಿ ಬಾಸ್ಮತಿ ಅಕ್ಕಿ ಹಾಕ್ತಿದ್ದೀನಿ ಮತ್ತು ಅರ್ಧ ಕಪ್ ಆಗುವಷ್ಟು ತೊಗರಿ ಬೇಳೆ ಹಾಕ್ತಿದ್ದೀನಿ. ನೀವಿಲ್ಲಿ ತೊಗರಿ ಬೇಳೆ ಬದಲಾಗಿ ಹೆಸರು ಬೇಳೆ ಕೂಡ ಹಾಕೋಬೋದು. ಓಕೆ ನೋಡಿ, ಎರಡು ಒಂದೊಂದು ಕಪ್ ಆದರೆ ಇದು ಅರ್ಧ ಕಪ್ ಆಗುವಷ್ಟು ಹಾಕ್ಕೊಂಡಿನಿ. ಇವಾಗ ಇದನ್ನು ಕ್ಲೀನಾಗಿ ಒಂದು ಸ್ವಲ್ಪ ತೊಳ್ಕೊಂಡು ಬರ್ತೀನಿ. ಇವಾಗ ನೋಡಿ, ಇವಾಗ ಕ್ಲೀನಾಗಿ ತೊಳ್ಕೊಂಡಾಗಿದೆ. ಇವಾಗ ಒಂದು ಎರಡು ಮೂರು ಸಲ ಕ್ಲೀನಾಗಿ ತೊಳ್ಕೊಂಡಿನಿ. ಇವಾಗ ಇದನ್ನು ಕುಕ್ಕರ್ದಲ್ಲಿ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ನೀರು ಹಾಕ್ಕೊತಿದ್ದೀನಿ. ಸುಮಾರು ಒಂದು ಏಳರಿಂದ ಎಂಟು ಕಪ್ ಆಗುವಷ್ಟು ನೀರನ್ನ ಸೇರಿಸ್ತಿದ್ದೀನಿ. ಮತ್ತು ಇಲ್ಲಿ ನೀರು ಹೆಚ್ಚು ಕಮ್ಮಿ ಆದ್ರೂ ಭೀ ನಡೆಯುತ್ತೆ, ಮುಂದೆ ನಾವು ಮತ್ತೆ ಅಡ್ಜಸ್ಟ್ ಮಾಡ್ಕೋಬೋದು. ಒಂದು ಎಂಟು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಕುಕ್ಕರ್ದಲ್ಲಿ ಹಾಕ್ಕೊಂಡು ಒಂದು ಮೂರು ಸೀಟಿ ಹೊಡ್ಸ್ಕೊಂಡು ತೊಗೋಬೇಕಾಗುತ್ತೆ ಇದಕ್ಕೆ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿಣ ಮತ್ತು ಉಪ್ಪು ಕೂಡ ಸೇರಿಸ್ತಿದ್ದೀನಿ ಇಲ್ಲೇ. ಅರಿಶಿಣ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಮೂರು ಸೀಟಿ ಹೊಡೆಯೋದಕ್ಕೆ ಇದಕ್ಕೆ ಗ್ಯಾಸಿನ ಮೇಲೆ ಎತ್ತಿಟ್ಕೊತಿದ್ದೀನಿ ಇವಾಗ. ಓಕೆ, ಇವಾಗ ಗ್ಯಾಸಿನ ಮೇಲೆ ಎತ್ತಿಟ್ಕೊತಿದ್ದೀನಿ. ಅದು ಮೂರು ಸೀಟಿ ಹೊಡೀಲಿ. ಅಲ್ಲಿ ತನಕ ನಾನಿಲ್ಲಿ ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಸುಮಾರು ಒಂದು ಅರ್ಧ ಸೂಡಾಗುವಷ್ಟು ಕ್ಲೀನಾಗಿ ತೊಳೆದಿಟ್ಕೊಂಡಿನಿ. ಇವಾಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊತಿದ್ದೀನಿ. ತುಂಬಾ ಸಿಂಪಲಾಗಿ ಮಾಡುವಂತಹ healthy recipe ಅಂತ ಹೇಳ್ಬೋದು. ಇದು ತುಂಬಾ ರುಚಿಯಾಗಿರುತ್ತೆ. ಸೊ ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ಓಕೆ, ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಒಂದು ಪ್ಲೇಟ್ನಲ್ಲಿ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ನಿಮಗೆ ಪಾಲಕ್ ಸೊಪ್ಪು ಎಷ್ಟು ಇಷ್ಟನೋ ಅಷ್ಟು ಹಾಕ್ಕೋಬೋದು ನೀವಿಲ್ಲಿ. ಪಾಲಕ್ ಸೊಪ್ಪು ಕಟ್ ಮಾಡ್ಕೊಂಡಾಗಿದೆ. ಇಲ್ಲಿ ಒಂದು ಮೂರು ಸೀಟಿ ಹೊಡೆದಿದೆ ಮತ್ತು ನಾರ್ಮಲಾಗಿ ಇದು ಹವಾ ಬಿಟ್ಕೊಂಡಿದೆ. ಇವಾಗ ಓಪನ್ ಮಾಡಿ ನೋಡ್ತಿದ್ದೀನಿ. ಓಕೆ ನೋಡಿ, ಬೆಂದಿದೆ ಪರ್ಫೆಕ್ಟಾಗಿ, ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಸೊ ಇಷ್ಟಾದರೂ ಸಾಕು. ಸೊ ಮಕ್ಕಳು ಕೂಡ ಆರಾಮಾಗಿ ಹೊಟ್ಟೆ ತುಂಬ ಕೊಡ್ಬೋದು ಮತ್ತು ಟಿಫಿನ್ ಬಾಕ್ಸ್ಗಂತೂ ತುಂಬಾ ರುಚಿಯಾಗಿರುತ್ತೆ ಈ ರೆಸಿಪಿ ಮತ್ತು ರಾತ್ರಿ ಊಟಕ್ಕಂತೂ ಸೂಪರಾಗಿರುತ್ತೆ. ಇಲ್ಲಿ ಕಡಾಯಿ ಇಟ್ಕೊಂಡಿನಿ. ಕಡಾಯಿನಲ್ಲಿ ತುಪ್ಪ ಹಾಕ್ತಿದ್ದೀನಿ. ತುಪ್ಪದ ಬದಲಾಗಿ ಎಣ್ಣೆ ಕೂಡ ಹಾಕೋಬೋದು ಅಥವಾ ಬೆಣ್ಣೆ ಕೂಡ ಹಾಕೋಬೋದು. ಓಕೆ ನೋಡಿ, ತುಪ್ಪ ಮೆಲ್ಟ್ ಆಗಿದೆ. ಇವಾಗ ಮೆಲ್ಟ್ ಆದಮೇಲೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಹಿಂಗೆ ಹಾಕ್ಕೊತಿದ್ದೀನಿ. ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪನೇ ಮತ್ತು ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಮತ್ತು ಈರುಳ್ಳಿ ಸೇರಿಸ್ತಿದ್ದೀನಿ ಒಂದೆರಡು ಸಣ್ಣದಾಗಿ ಕಟ್ ಮಾಡ್ಕೊಂಡು. ಇವಾಗ ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಹೈ ಫ್ಲೇಮ್ದಲ್ಲಿ ಇದನ್ನು ಹುರ್ಕೊತಿದ್ದೀನಿ. ಈರುಳ್ಳಿ ಸಾಫ್ಟ್ ಆದಮೇಲೆ ರೆಡ್ ಖಾರದ ಪುಡಿ, ಧನಿಯಾ ಪೌಡರ ಮತ್ತು ಅರಿಶಿನ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿನಿ. ಸೊ ಹಾಕುವಾಗ ಕ್ಯಾಮ್ರಾ ಆಫ್ ಇತ್ತು. ಮತ್ತು ಪಾಲಕ್ ಸೊಪ್ಪು ಹಾಕ್ಕೊಂಡಿನಿ. ಇವಾಗ ಪಾಲಕ್ ಸೊಪ್ಪು ಸ್ವಲ್ಪ ಕೈ ಆಡಿಸ್ಕೊಂಡಿನಿ. ಇವಾಗ ಸಾಫ್ಟಾಗಿದೆ. ಇದು ಪೂರ್ತಿಯಾಗಿ ಸಾಫ್ಟಾಗಲಿ ನೀರೆಲ್ಲ ಬಿಟ್ಕೊಳ್ಳಿ. ಹೀಗಾಗಿ ಒಂದು ಮೂರ್ನಾಲ್ಕು ನಿಮಿಷ ಮುಚ್ಚಿಡ್ತಿದ್ದೀನಿ. ಓಕೆ ನೋಡಿ, ಪೂರ್ತಿಯಾಗಿ ಪಾಲಕ್ ಸೊಪ್ಪು ಸಾಫ್ಟಾಗಿದೆ. ಇವಾಗ ಎಣ್ಣೆ ಕೂಡ ಸಪ್ರೇಟ್ ಆಗಿದೆ. ಇಷ್ಟಾದರೂ ಸಾಕು. ನೀವು ನೋಡ್ತಿರ್ಬೋದು ಎಷ್ಟು ಮಸ್ತಾಗಿ ಬಂದಿದೆ ಅಲ್ವಾ. ಸೊ ಇವಾಗ ಬೇಯಿಸಿದಂತಹ ಈ ಬೇಳೆ ಮತ್ತು ರೈಸ್ನ ಸೇರಿಸ್ತಿದ್ದೀನಿ. ಕುಕ್ಕರ್ದಲ್ಲಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದಲ್ಲ ಅದನ್ನು ಹಾಕ್ಕೊತಿದ್ದೀನಿ. ಓಕೆ, ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇಲ್ಲಿ ನೀರನ್ನ ನೋಡ್ಕೊಂಡು ಹಾಕೋಬೋದು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು ನೀವು ನೀರನ್ನ ಇಲ್ಲಿ.
ಇಲ್ಲಿ ನೀವು ಬಿಸಿನೀರು ಕೂಡ ಹಾಕೋಬೋದು, ತಣ್ಣೀರು ಕೂಡ ಹಾಕೋಬೋದು. ಸೊ ನೋಡ್ಕೊಂಡು ಹಾಕೊಳ್ಳಿ ಅಷ್ಟೇ ಇಲ್ಲಿ. ಮತ್ತು ಒಂದು ಸ್ವಲ್ಪ ಉಪ್ಪು ಖಾರ ಚೆಕ್ ಮಾಡಿ ನೋಡ್ಬೋದು. ಈ ಸ್ಟೇಜ್ನಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು ಉಪ್ಪು ಖಾರ. ಓಕೆ ನೋಡಿ, ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡಿ ಒಂದು ಮೂರ್ನಾಲ್ಕು ನಿಮಿಷದನ್ನು ಕುದಿಸ್ಕೊಂಡು ತೊಗೊಂಡ್ರೆ ಸಾಕು. ತುಂಬಾ ಹೆಲ್ದಿಯಾಗಿರುವಂತಹ ರೆಸಿಪಿ ತಯಾರಾಗುತ್ತೆ. ಮತ್ತು ಈ ಹೆಲ್ದಿಯಾಗಿರುವಂತಹ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಒಂದು ಮೂರ್ನಾಲ್ಕು ನಿಮಿಷದಕ್ಕೆ ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಡ್ತಿದ್ದೀನಿ. ವಾವ್, ನೋಡಿ ಒಂದು ಮೂರು ನಿಮಿಷ ಮಾತ್ರ ಮುಚ್ಚಿಟ್ಟಿದ್ದ. ಸೊ ಪರ್ಫೆಕ್ಟಾಗಿ ಬಂದಿದೆ. ನೀವು ಬಿಸಿಬೇಳೆ ಬಾತ್ ಮಾಡ್ತೀರಲ್ಲ, ಅದಕ್ಕಿಂತ ರುಚಿಯಾಗಿರುತ್ತೆ ಮತ್ತು ಅದಕ್ಕಿಂತ ಸಿಂಪಲ್ಲಾಗಿ ಮಾಡ್ಕೋಬೋದು ಈ ರೆಸಿಪಿ. ಮತ್ತು ತುಂಬಾ ಹೆಲ್ದಿ ಕೂಡ ಈ ರೆಸಿಪಿ. ಓಕೆ, ನಮ್ಮ ಹೆಲ್ದಿಯಾಗಿರುವಂತಹ breakfast recipe ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಇದನ್ನು ನೀವು ಮಕ್ಕಳ ಟಿಫಿನ್ಗೆ, ಮುಂಜಾನೆ breakfast ಗೆ ಅಥವಾ ರಾತ್ರಿ ಊಟಕ್ಕೆ ಎಲ್ಲದಕ್ಕೂ ಮಾಡ್ಕೋಬೋದು. ಎಲ್ಲದಕ್ಕೂ ತುಂಬಾ ರುಚಿಯಾಗಿರುತ್ತೆ. Okay, thank you so much ಎಲ್ರಿಗೂ.